Sir, Sanju WEDS Geetha cinema ನೋಡಿದ್ರಾ?
ನೋಡಿದೆ ಸರ್.
ಏನನ್ನಿಸ್ತು?
ತುಂಬ ಚೆನ್ನಾಗಿದೆ.
ಓಕೆ.
ಫ್ಯಾಮಿಲಿ ಎಂಟರ್ಟೈನ್ಮೆಂಟು ಅಂದರೆ ಯಾವುದೋ ಮುಜುಗರ ಇಲ್ಲದೆ, ಯಾವುದೇ ಒಂದು ಅಶ್ಲೀಲ ಪದಗಳಿಲ್ಲದೆ, ಒಂಥರ ಮೂವಿ ಒಂಥರ ಚೆನ್ನಾಗಿ ನೋಡ್ಕೊಂಡು ಹೋಗೋ ಥರ ಇದೆ.
ಹಾಂ. ಹ್ಞೂ. ಹ್ಞೂ. ಓಕೆ, ಹಾಡುಗಳು ಹೇಗಿದ್ದಾವೆ?
ಹಾಡುಗಳು ತುಂಬ ಚೆನ್ನಾಗಿದೆ. ಒಂದು ಎಲ್ಲ ಒಂಥರ ಸಂಗೀತ ಮೆಲೋಡಿಯಾಗಿ ಕೇಳುವಂಥ ಗೀತೆಗಳು.
ಹ್ಞೂ. ಓಕೆ, ಸಿನಿಮಾದ ಲೊಕೇಶನ್ಗಳು ಹೇಗಿದ್ದಾವೆ?
ಲೊಕೇಶನ್ ಎಲ್ಲ ತುಂಬ ಚೆನ್ನಾಗಿದೆ.
ಓಕೆ.
ಇದು ಒಳ್ಳೆ ಸ್ವಿಟ್ಜರ್ಲ್ಯಾಂಡು ಅವೆಲ್ಲ ಒಳ್ಳೊಳ್ಳೆ ಲೊಕೇಶನ್ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ. ಯಾರ ಅಭಿನಯ ತುಂಬ ಇಷ್ಟ ಆಯಿತು ನಿಮಗೆ?
ಅಲ್ಲ, ಅಭಿನಯ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಯಾರ್ದು ಅಂತ ಇದಿಲ್ಲ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಓಕೆ. ಓಕೆ. ಓಕೆ, ಹಾಗಾದರೆ ಸಿನಿಮಾ ಎಂಜಾಯ್ ಮಾಡಿದ್ರಿ.
ಹಾಂ, ಹೌದು ಹೌದು.
Okay okay, thank you sir.
Okay, thank you, thank you.
ನೋಡಿದ್ರಾ?
ಹಾಂ, ಈಗಷ್ಟೇ ನೋಡಿದ್ದೀನಿ.
ಓಕೆ, ಹೇಗೆ ಅನ್ನಿಸ್ತು?
ಪಿಕ್ಚರ್ ತುಂಬ ಚೆನ್ನಾಗಿದೆ.
ಓಕೆ, ಏನು ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ?
ಎಲ್ಲ each and every part of the picture is ತುಂಬಾ ಚೆನ್ನಾಗಿದೆ.
ಓಕೆ.
ಆದರೆ ನಾವು ಪಿಕ್ಚರ್ ನೋಡೋದು ಕಡಿಮೆ ಆದ್ರೂ ಈ ಪಿಕ್ಚರ್ ನೋಡಿ ಏನೋ ಒಂಥರ ಸಮಾಧಾನನೂ ಇದೆ, ಚೆನ್ನಾಗೂ ಇದೆ ಅನ್ನಿಸ್ತು.
ಹ್ಞೂ.
ಮತ್ತು ಕನ್ನಡ ಮಾಧ್ಯಮದಲ್ಲಿ ಈ ನಡುವೆ ಬರ್ತಿರೋ ಈ ಕನ್ನಡ ಪಿಕ್ಚರ್ಗಳಿಗೆ ಒಂದು ಎಲ್ಲರೂ ಸಂಸಾರದ ಪ್ರತಿಯೊಬ್ಬರು ಕುಟುಂಬದವರು ಕೂತ್ಕೊಂಡು ತುಂಬ ಖುಷಿಯಾಗಿ ಅವರ ಮನಸ್ಸಿಗೆ ತಾಗುವಂಥ ಒಂದು ಚಿತ್ರಕಥೆಯನ್ನು ಇಟ್ಕೊಂಡು
ಓಕೆ. ಹ್ಞೂ. ಹ್ಞೂ. ಹ್ಞೂ.
ಸಭ್ಯವಾದ ಚಿತ್ರ ಅಂತ ಹೇಳಲಿಕ್ಕೆ ತುಂಬ ತುಂಬ ಖುಷಿ.
ಓಕೆ, ಹಾಗಾದ್ರೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಹೇಳ್ತೀರಾ?
ಹೌದು, ತುಂಬ ಡೆಫಿನೆಟ್ಲಿ.
ಹ್ಞೂ.
ಮತ್ತೆ ಈ ನಡುವೆ ಬರ್ತಿರೋ ಪಿಕ್ಚರ್ಗಳ ನಡುವೆ ಇದೊಂದು ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತೆ ಇದು ಯಶಸ್ವಿ ಆಗಬೇಕು ಅಂತಲೂ ನಿಜವಾಗ್ಲೂ ಹಾರೈಸ್ತೇನೆ, ಮನಸಾರೆ ಹಾರೈಸ್ತೇನೆ.
Okay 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 okay, thank you sir.